ಗಣೇಶ ವಿಸರ್ಜನೆ ವೇಳೆ ಮೂವರು ಸಾವನ್ನಪ್ಪಿರುವಂಥದ್ದು. ನೀರಲ್ಲಿ ಮುಳುಗಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ. ನೋಡಿ, ಗಣೇಶ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಆಗಿರುವಂಥ ಎಡವಟ್ಟು ಇದು. ಗಣೇಶ ವಿಸರ್ಜನೆ ವೇಳೆ ಮೂವರು ಸಾವನ್ನಪ್ಪಿದ್ದಾರೆ. ಮಾರಸಂದ್ರ ಸಮೀಪ ರಂಗನಹಟ್ಟಿ ಕೆರೆಯಲ್ಲಿ ಆಗಿರುವಂಥ ಘಟನೆ ಇದು. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಒಂದು ಗ್ರಾಮದಲ್ಲಿ ದಂಡಿನಶಿವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಒಂದೇ ಕುಟುಂಬದಲ್ಲಿ, ಅಂದರೆ ಒಂದೇ ಕುಟುಂಬದವರು ಹೆಂಗೆ ಸಾಧ್ಯ ಇದು? ಅಲ್ಲಿ ಗಣೇಶ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಎಲ್ಲರೂ ಕೂಡ ಸೇರಿರ್ತಾರೆ. ಆದರೆ ಒಂದೇ ಕುಟುಂಬದಲ್ಲಿ ಮೂವರು, ತಂದೆ ಮತ್ತು ಇಬ್ಬರು ಮಕ್ಕಳು ಸೇರಿ ಮೂವರು ಜಲಸಮಾಧಿ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೀರಲ್ಲಿ ಮುಳುಗಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿರುವಂಥದ್ದು ಮಾರಸಂದ್ರ ಸಮೀಪ ರಂಗನಹಟ್ಟಿ ಕೆರೆಯಲ್ಲಿ ಆಗಿರುವಂಥ ಘಟನೆ. ಗಣಪತಿಯ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ಜನ ಇದ್ದಾರೆ. ಬಹುಶಃ ಅವರೇ ಮುಂದಾಳತ್ವವನ್ನು ವಹಿಸಿದ್ರು ಅಂತ ಅನ್ಸುತ್ತೆ, ತಂದೆ ಮತ್ತು ಮಕ್ಕಳು. ಸೊ ಒಂದೇ ಕುಟುಂಬದ ತಂದೆ ಮಗ ಸೇರಿ ಮೂವರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಹಾಗಾಗಿ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನೋಡಿ, ಒಂದೇ ಕುಟುಂಬದ ತಂದೆ ಮಗ ಸೇರಿ ಮೂವರು ಸಾವು. ರೇವಣ್ಣ, ರೇವಣ್ಣ ಪುತ್ರ ಶರತ್ ಹಾಗೂ ದಯಾನಂದ್ ಮೃತ ದುರ್ದೈವಿಗಳು. ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನು ಇಟ್ಟಿದ್ರು. ಈಗ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಮೆರವಣಿಗೆ ಮಾಡಿ ಕೊನೆಗೆ ವಿಸರ್ಜನೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಈ ಒಂದು ಘಟನೆ ಆಗಿದೆ. ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡುವಾಗ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಾರಸಂದ್ರ ಸಮೀಪದ ರಂಗನಹಟ್ಟಿ ಕೆರೆಯಲ್ಲಿ ಗಣೇಶನ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಅದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಇದು ಹೇಗೆ ಸಾಧ್ಯ ಒಂದೇ ಕುಟುಂಬದವರು ಈ ರೀತಿಯಾಗಿ ನೀರು ಪಾಲಾಗೋದಕ್ಕೆ? ಹೆಂಗೆ ಅಂದರೆ ಅದು ಕೆರೆ ಏನು ಆಳವಾಗಿತ್ತಾ ಹೇಗೆ ಅಂತೇಳಿ?
ಸಂಪತ್, ಇತ್ತೀಚೆಗೆ ತುಮಕೂರು ಜಿಲ್ಲೆ ಸೇರಿದಂತೆ ಸಾಕಷ್ಟು ಮಳೆ ಬಂದಿತ್ತು. ಈ ಸಂದರ್ಭದಲ್ಲಿ ಗಣೇಶ ಹಬ್ಬದಿಂದ ಸಂತಸದಲ್ಲಿದ್ದ ಈ ಗ್ರಾಮ ಇವತ್ತು ಸಂಜೆ ಸುಮಾರು 3 ಗಂಟೆ ಸುಮಾರಿನಲ್ಲಿ ಗಣೇಶನ ಬಿಡೋದಕ್ಕೆ ಹೋಗಿದ್ರು. ಒಂದೇ ಕುಟುಂಬದವರು ತಂದೆ ಮತ್ತೆ ಮಕ್ಕಳು ನೀರಿನಲ್ಲಿ ಗಣೇಶನ ಬಿಡೋದಕ್ಕೆ ಮುಂದಾದ್ರು. ಮೊದಲು ತಂದೆಗೆ ಕಾಲು ಜಾರಿ ಆ ನೀರಿನಲ್ಲಿ ಮುಳುಗ್ತಾರೆ. ಅದನ್ನ ಅಲ್ಲೇ ಗಣೇಶ ಬಿಡ್ತಿದ್ದಂತ ಮತ್ತಿಬ್ಬರು ಮಕ್ಕಳು ಅವ್ರನ್ನ ಇಟ್ಕೊಳಕ್ ಹೋಗ್ತಾರೆ. ಅವರು ಕೂಡ ನೀರಲ್ಲಿ ಸಂಪೂರ್ಣವಾಗಿ ಮುಳುಗೋಗ್ತಾರೆ. ಈ ಘಟನೆ ತುಮಕೂರು ಜಿಲ್ಲೆ ಮಾಯಸಂದ್ರದ ರಂಗನಕಟ್ಟೆ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ಈ ಗ್ರಾಮದಲ್ಲಿ ಇವತ್ತಿನ ಗಣೇಶ ಮೂರ್ತಿ ಕುಂಡ್ರಿಸಿದ್ರೆ ಅದನ್ನು ತಗೊಂಡ್ಕೊಂಡು ವಿಸರ್ಜನೆ ಮಾಡುವ ವೇಳೆ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಆ ತಂದೆ ರೇವಣ್ಣ ಹಾಗೂ ಪುತ್ರ ಶರತ್ ಮತ್ತೊಬ್ಬ ಯುವಕ ದಯಾನಂದ್ ಒಟ್ಟು ಮೂವರು ನೀರಿನಲ್ಲಿ ಮುಳುಗಿ ಮೃತಪಡ್ತಾರೆ. ಈಗ ಇನ್ನು ದಂಡೇಶ್ವರ ಪೊಲೀಸರು ಮತ್ತು ಅಗ್ನಿಶಾಮಕ ದಳದವರು ನಿರಂತರವಾಗಿ ಆ ಶವಗಳನ್ನು ಹುಡುಕೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಶವಗಳು ಪತ್ತೆ ಆಗಿಲ್ಲ. ಈ ಒಂದು ವಿಚಾರ ತಿಳಿದ ತಕ್ಷಣ ಸಾಕಷ್ಟು ಈಗ ಗ್ರಾಮದ ಸುತ್ತಮುತ್ತ ಮತ್ತೆ ಗ್ರಾಮಸ್ಥರು ಕೂಡ ಆ ಒಂದು ಕೆರೆಯ ಬಳಿ ಸೇರ್ಕೊಂಡಿದ್ದಾರೆ. ಆ ಪೊಲೀಸರು ಮತ್ತೆ ಏನು ಅಗ್ನಿಶಾಮಕ ದಳ ನಡೆಸ್ತಿರೋ ಕಾರ್ಯಾಚರಣೆಯನ್ನು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಯಾಕಂದ್ರೆ ಈ ಘಟನೆ ಬಗ್ಗೆ ಅವರವರೇ ಮಾತಾಡ್ಕೋತಾ ಇದ್ದಾರೆ. ಇಂಥ ಹಬ್ಬದ ದಿನ ಈ ತರ ಒಂದು ದುರ್ಘಟನೆ ಆಗಿದೆ ಅನ್ನೋದನ್ನ ಅವರೇ ಮಾತಾಡ್ಕೋತಿದ್ದಾರೆ. ಆ ಸಂಜೆ ವೇಳೆಗೆ ಬಹುಶಃ ಈ ಮೂರು ಜನರ ಶವವನ್ನ ಅಗ್ನಿಶಾಮಕ ದಳದವರು ಪತ್ತೆ ಹಚ್ಚುತ್ತಾರೆ ಅನ್ನೋ ವಿಶ್ವಾಸವನ್ನ ಅಲ್ಲಿ ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ. ಈ ಸದ್ಯದ ಈಗ ಆ ತಮ್ಮವರನ್ನ ಕಳ್ಕೊಂಡ ಕುಟುಂಬಸ್ಥರು ಸಹಜವಾಗಿ ಆ ಏನು ಒಂದಷ್ಟು ಏನು ಬೇಸರ ಇದ್ದಾರೆ. ಮತ್ತೆ ಈ ಒಂದು ಘಟನೆ ಆಗೋದಕ್ಕೆ ತುಂಬಾ ಅವರು ನೊಂದಿದ್ದಾರೆ. ಎಂ ಕುಮಾರ್.
ಯೋಗೇಶ್, ಈಗ ಅಲ್ಲಿ ಇಡೀ ಊರಿನ ಜನ ಇದ್ದಾರೆ. ಇಂಥ ಘಟನೆ ಆದಾಗ ಯಾರಾದರೂ ಸಹಾಯಕ್ಕೆ ಬರಬಹುದಾಗಿತ್ತಲ್ವಾ?
ಹೌದು, ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ, ಆದ್ರೆ ಇವ್ರು ಗಣೇಶನ್ ಬಿಡಕ್ ಹೋದಂತ ಸಂದರ್ಭದಲ್ಲಿ ಆ ಕೆಲವೇ ಜನ ಇದ್ರು ಅಂತ ಗೊತ್ತಾಗ್ತಿದೆ. ಆದ್ರೆ ಯಾರಿಗೂ ಕೆಲವು ಗೀಚ್ ಬರ್ತಾ ಇರ್ಲಿಲ್ಲ. ಮತ್ತೆ ಅವರು ಏನು ಮುಳುಗ್ ತಕ್ಷಣ ಅದು ಉಳಿಸೋ ಪ್ರಯತ್ನ ಮಾಡಿದ್ರು, ಆಳವಾಗಿರೋದ್ ಕಾರಣಾಗಿ ಆ ಹೆಚ್ಚು ಅವ್ರನ್ನ ಉಳಿಸೋಕೆ ಸಾಧ್ಯ ಆಗ್ತಿಲ್ಲ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಆ ಖಚಿತವಾಗಿ ಏನಾಯ್ತು ಅನ್ನೋದು ಕೂಡ ಸ್ಪಷ್ಟವಾಗಿ ಯಾರಿಗೂ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವ್ರು ಮುಳುಗಿ ಹೋದಂತ ಅವ್ರನ್ನ ಆ ಶವಗಳನ್ನ ಹುಡುಕೋ ಪತ್ತೆ ಮುಳುಗಿರೋದ್ರಿಂದ ಅವರೆಲ್ಲ ಅಲ್ಲಿರೋದ್ರಿಂದ ಯಾರು ಕೂಡ ಅದ್ರ ಬಗ್ಗೆ ಹೆಚ್ಚು ಮಾತಾಡ್ತಾ ಇಲ್ಲ. ಹಾಗಾಗಿ ಒಂದಷ್ಟು ಸ್ವಲ್ಪ ಆ ನಂತರ ಘಟನೆ ಹೇಗಾಯ್ತು ಅನ್ನೋದು ಒಂದಷ್ಟು ಮಾಹಿತಿ ಸಿಗುತ್ತೆ Sampath.
Yes, okay, thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಣೇಶ ಮೂರ್ತಿಯನ್ನ ನೀರಿನಲ್ಲಿ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಆಗಿರುವಂಥ ಅವಘಡ ಇದು. ತಂದೆ ರೇವಣ್ಣ ಹಾಗೂ ಪುತ್ರ ಶರತ್ ಮತ್ತು ಇನ್ನೊಬ್ಬ ಯುವಕ ದಯಾನಂದ್ ಅಂತೇಳಿ ಮೂರು ಜನ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಸೊ ಈಗ ಪೊಲೀಸ್ನವರು ಆ ಒಂದು ಘಟನಾ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಬಟ್ ಅಲ್ಲಿ ಮೆರವಣಿಗೆ ಅಥವಾ ಈ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಸಹಜವಾಗಿ ಸಾಕಷ್ಟು ಜನ ಇರ್ತಾರೆ. ಅಲ್ಲಿ ಯಾರಾದರೂ ಸಹಾಯಕ್ಕೆ ಬರಬಹುದಾಗಿತ್ತು. ಅವರಿಗೆ ಕಾಲ್ಜಾರಿ ಆಳ ಇತ್ತು ಅಂತಂದ್ರೂ ಕೂಡ ಮುಳುಗುವ ಹಂತದಲ್ಲಿ ಯಾರಾದರೂ ಒಬ್ಬರು ಹೋಗಿ ಅದನ್ನು ಸಹಾಯ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಬಟ್ ಯಾವ ಕಾರಣಕ್ಕಾಗಿ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ, ಇದು ಹೆಂಗಾಯಿತು ಈ ಪ್ರಕರಣ ಅಂತೇಳಿ. ಯಾಕಂದರೆ ಒಂದೇ ಕುಟುಂಬದಲ್ಲಿ ಈ ರೀತಿಯಾಗಿ ಸಾವನ್ನಪ್ಪೋದು ಹೇಗೆ ಅಂತೇಳಿ, ಈ ರೀತಿಯಾಗಿ ಪ್ರಾಣವನ್ನು ಹೆಂಗೆ ಕಳ್ಕೊತಾರೆ ಅನ್ನೋದು. ಬಟ್ ಇವರೇ ಅಂದರೆ ಒಂದೇ ಕುಟುಂಬದವರೇ, ನಾವೇ ಮುಂದಕ್ಕೆ ಹೋಗ್ತೀವಿ ಅಂತೇಳಿ ಏನೋ ವಿಸರ್ಜನೆ ಮಾಡೋದು ಟೈಮಲ್ಲಿ ಹೆಂಗೂ ಆಗಿರಬಹುದು. ಬಟ್ ಈಗಂತೂ ತನಿಖೆ ಆಗ್ತಾ ಇದೆ. ಪೊಲೀಸರು ಬಂದಿದ್ದಾರೆ, ಆ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಗೆ ಮುಂದಾಗಿದ್ದಾರೆ. ಬಟ್ ಅಲ್ಲಿ ಸಾಕಷ್ಟು ಜನ ಇದ್ದರೂ ಕೂಡ ಇವರ ಪ್ರಾಣವನ್ನು ಉಳಿಸ್ಲಿಕ್ಕೆ ಆಗಲಿಲ್ಲ ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.